ಬಂಧುಗಳೇ, ಸಾಗರ ತಾಲೂಕಿನ ಒಂದು ತುಂಬೆ ಅನ್ನುವ ಗ್ರಾಮ ಅಲ್ವಾ, ಗ್ರಾಮ ಪಂಚಾಯತಿ, ಯಾವ ಗ್ರಾಮ ಪಂಚಾಯತಿ? ಯಡ್ಜಿಗಳ ಮನೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ತುಂಬೆ ಅನ್ನುವ ಒಂದು ಸುಂದರವಾದ ಪರಿಸರದಲ್ಲಿರ್ತಕ್ಕಂಥ ಒಂದು ಊರು. ಪಕ್ಕದಲ್ಲೇ ವರದಾಶ್ರಮ, ವರದಹಳ್ಳಿನೂ ಕೂಡ ಇಲ್ಲೇ ಅನತಿ ದೂರದಲ್ಲೇ ಇರತಕ್ಕಂಥದ್ದು.
ಹೌದು.
ಪ್ರತಿಷ್ಠಿತ ಶ್ರೀಧರ ಸ್ವಾಮಿಗಳ ಒಂದು ಕಾರ್ಯಸ್ಥಾನ. ಅವರನ್ನು ಸ್ಮರಿಸ್ಕೊಳ್ತಾ ಇವತ್ತು ಬಂದಿರುವ ಉದ್ದೇಶ ಏನು ಅಂತಂದರೆ, ಮೊದಲು ನನ್ನ ಹೆಸರು ಶಶಿಕಾಂತ್ ಅಂತೇಳಿ, ಶಶಿಧ್ವನಿ ಪತ್ರಿಕೆಯ ಸಂಪಾದಕ ಹಾಗೂ ಮಾನವ ಹಕ್ಕುಗಳ ಸಂಸ್ಥೆಯ ಸಂಸ್ಥಾಪಕನೂ ಕೂಡ. ನಮಗೆ ಕಳೆದ 2 ದಿನದಿಂದಲೂ ಕೆಲವರೆಲ್ಲ ಫೋನ್ ಮಾಡ್ತಾಯಿದ್ರು, ಯಾವುದೋ ಹಕ್ರೆಯಲ್ಲಿ ಇದ್ದಾರೆ ಒಬ್ಬರು ಲೇಡಿ ಅಂತ. ಇವತ್ತು ನಮ್ಮ ಸಾಗರ ಗ್ರಾಮಾಂತರ ಪೊಲೀಸ್ ಠಾಣೆಯ ಶ್ರೀಧರ್ ಅನ್ನೋರು ಫೋನ್ ಮಾಡ್ತಾರೆ. ನಾನು ಬೇರೆ ಕಾರ್ಯದಲ್ಲಿರ್ತೀನಿ ಶಶಿಯವರೇ, ಈ ಥರ ತುಂಬೆ ಅನ್ನೋ ಊರಿನಲ್ಲಿ ಒಬ್ಬ ಮಾನಸಿಕ ಅಸ್ವಸ್ಥೆ, ತುಂಬ ಚಿಕ್ಕ ವಯಸ್ಸಿನ ಒಬ್ಬ ಮಹಿಳೆ ಇದ್ದಾರೆ, ಸ್ವಲ್ಪ ಹೋಗಬೇಕು, ಸ್ವಲ್ಪ ನೋಡಿ ಅಲ್ಲಿ ಹೋಗಿ ಒಂದು ರಕ್ಷಣೆ ಮಾಡಲಿಕ್ಕಂತ ಹೇಳಿರ್ತಾರೆ. ನಾನು ಕೂಡ ತಡ ಮಾಡದೆ ಬಂದಿರ್ತೀನಿ. ಇಲ್ಲಿ ಬಂದು ಕೇಳಲಾಗಿ ಇಲ್ಲಿ ತಾಯಂದಿರು ಇರ್ತಾರೆ, ಇದೇ ಊರಿನ, ನಿಮ್ಮ ಹೆಸರು ಶಾರದಾ ಅನ್ನೋರು ಇದೇ ಎದುರುಗಡೆ ಅಂಗಡಿಯವರು.
ಶಾರದಾ. ಗಿರಿಜಮ್ಮ.
ಆಮೇಲೆ ನಿಮ್ಮ ಹೆಸರಮ್ಮ?
ಗಿರಿಜಮ್ಮ.
ಗಿರಿಜಮ್ಮ. ಮತ್ತು ಎಲ್ಲರೂ ಇವು ಬಂದಾಗ ಈ ಮಹಿಳೆಗೆ ಶಾರದಮ್ಮ ಅಲ್ಲ ನಿಮ್ಮ ಹೆಸರು, ಶಾರದಮ್ಮನವರು ಊಟ ಕೊಟ್ಟಿರ್ತಾರೆ ಆಕೆಗೆ.
ನಯನ.
ಎಷ್ಟು ದಿನದಿಂದ ಇದ್ದೀರಿ?
ಈಗ ಒಂದು ನಮಗೆ ಗೊತ್ತಾಗಿ 3-4 ದಿವಸ ಆಯ್ತು.
ಅಲ್ಲಿ ನೆಕ್ಸ್ಟ್ ಮಾತಾಡೋಣ.
ಹೊರಗಡೆ ಹೋಗಿದ್ದು.
ಬರ್ರಿ ಬರ್ರಿ.
ನಿನ್ನ ಹೆಸರೇನು?
ನಿನ್ನ ಹೆಸರೇನಮ್ಮ?
ಇಲ್ಲ.
ಸುಧಾ.
ಸುಶೀಲಾ.
ಸುಶೀಲಾ.
ಸುಶೀಲ ನಮಗ. ಓಹೋ, ಕರೆಕ್ಟ್ ನೋಡು.
ಯಾವ ಯಾವ ಊರು?
ಯಾವ ಊರು? ಯಾವ ಊರಿಂದ ಬಂದಿರೋದು ನೀನು? ಯಾವ ಊರು ನಿಮ್ದು? ಹಾ, ನಿಮ್ದು ಊರ ಹೆಸರೇನು?
3 ನಿಮಿಷ 20 ಸೆಕೆಂಡ್ ಬರುತ್ತೆ ನೋಡ್ರಿ.
ನೋಡಿ ಇವರೇ ವೀಕ್ಷಕರೇ, ಈಕೆ ಯಾವ ಊರು ಅಂತ ಹೇಳ್ತಾರೆ?
ಗೋಕಾಕ್.
ಗೋಕಾಕ್,
ಬೆಳಗಾವಿ
ಬೆಳಗಾವ್ ಡಿಸ್ಟಿಕ್, ಕರ್ನಾಟಕ ರಾಜ್ಯದ ಬೆಳಗಾವ್ ಡಿಸ್ಟಿಕ್ ಗೋಕಾಕಿನ ಊರ್ನೋಳು ಅಂತ ಹೇಳ್ತಾರೆ. ಏನಮ್ಮ ಹೆಸರು?
ಸುಧಾ.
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 ದಯಮಾಡಿ ಬೆಳಗಾವಿನ ಯಾರೇ ಯಾರೇ ಊರಿನವರು ಇದ್ರೂ ಕೂಡ ಇವ್ರ ಪರಿಚಯ ಏನಾದ್ರು ಇದ್ರೆ ದಯಮಾಡಿ ನಮ್ಮನ್ನು ಸಂಪರ್ಕ ಮಾಡಿ. ನಾನು ನಮ್ಮ ಡಿಸ್ಕ್ರಿಪ್ಷನಲ್ಲಿ ನಮ್ಮ ಫೋನ್ ನಂಬರ್ ಎಲ್ಲ ಹಾಕಿರ್ತೀನಿ.
ಮಾತಾಡ್ತೀನಿ.
ಸುಧಾ ಅಂತೇಳಿ. ಎಷ್ಟು ಸಮಯದಿಂದ ಇಲ್ಲಿ?
ಇಲ್ಲಿ ನಮಗ್ ಗೊತ್ತಾಗಿ 4 ದಿವಸ ಆಯ್ತು.
4 ದಿನದಿಂದ ಈ ಸರೌಂಡಿಂಗ್
ಈ ಸರೌಂಡಿಂಗ್ ಓಡಾಡ್ತಾ ಇದ್ದಾಳೆ.
15 ದಿವಸದಿಂದ ಓಡಾಡ್ತಾ ಇದ್ದಾಳೆ ಅಲ್ಲಿ ಇಲ್ಲಿ.
ಇಲ್ಲಿ ನಮ್ಮೂರಿಗೆ ಬಂದು 4 ದಿವಸ ಆಯ್ತು.
ಆ ಕಡೆ ಬೇರೆ ಊರಿಗೆ ಹೋಗೋದು ಮತ್ತೆ ಇಲ್ಲಿ ಬರೋದು, ಈ ತರ ಮಾಡ್ತಾ ಇದ್ದಾಳೆ.
ವೀಕ್ಷಕರೇ,
15 ದಿವಸ ಆಯ್ತು ಹೊರಟು, ಇಲ್ಲಿ ಈ ಕಡೆ ಹೊರಟು.
ಎಲ್ಲ ಟೈಮಿಗೆ ಪಾಪ ಆಕೆಗೆ ಮಾನಸಿಕವಾಗಿ ಇರೋದ್ರಿಂದ ಇವರೇ ಶಾರದಮ್ಮ ಅವರು ಎಲ್ಲ ಸೇರಿ ಊಟ ಮತ್ತು ಅವ್ರಿಗೆ ಏನು ತಿಂಡಿ ಬೇಕು ಆಕೆಗೆ ಕೊಡ್ತಾ ಇದ್ದಾರೆ.
ಊಟ ಎಲ್ಲ
ಇದೊಂದು ದುರಂತ ನೋಡಿ. ಯಾರು ಇಲ್ಲ, ದಿಕ್ಕಿಲ್ಲ, ಏನಿಲ್ಲ, ಈ ಥರ ಇದ್ದಾಗ ಪಾಪ ಈ ಹೆಣ್ಮಕ್ಳೆಲ್ಲ ಸೇರಿ ಎಷ್ಟು ಆಸರೆ ಆಗಿದ್ದಾರೆ. ಸಂಬಂಧಪಟ್ಟಂಗೆ ಬೇರೆ ಯಾವ್ದಾದ್ರು ಆಶಾ ಕಾರ್ಯಕರ್ತರು ಅಥವಾ ಈ ಭಾಗದ ಅಂಗನವಾಡಿಯವರು, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಸಂಬಂಧಪಟ್ಟಂಗೆ ಯಾರು ಬಂದಿಲ್ಲ.
ಯಾರು ಬಂದಿಲ್ಲ. ಯಾರು ಬಂದಿಲ್ಲ. ಯಾರು ಬಂದಿಲ್ಲ.
ವೀಕ್ಷಕರಲ್ಲಿ ಒಂದು ವಿನಂತಿ, ಇವತ್ತು ಒಂದು ಹೆಣ್ಣಿಗೆ ರಕ್ಷಣೆ ಬೇಕು ಅನ್ನುವ ವಿಚಾರದಲ್ಲಿ ಸರ್ಕಾರ ಎಷ್ಟೊಂದು ಕಾರ್ಯಕ್ರಮಗಳನ್ನು ಮಾಡಿರ್ತಾರೆ. ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷರಾದಂತಹ ನಾಗಲಕ್ಷ್ಮಿ ಚೌಧರಿ ಅವರಿಗೆ ನಾನು ಈ ಮೂಲಕ ಕೇಳ್ಕೊಳ್ಳೋದೇನು ಅಂತಂದರೆ, ನೀವು ಕೂಡ ಈ ಹಿಂದೆ ಶಿವಮೊಗ್ಗ ಮತ್ತು ಸಾಗರಕ್ಕೆ ಬಂದು ಹೋಗಿರ್ತೀರಿ. ಮಹಿಳೆಯರು ಸರಿ ಇರುವಂತಹ ಮಹಿಳೆಯರನ್ನ ರಕ್ಷಣೆ ಮಾಡ್ತಕ್ಕಂಥದ್ದು ಒಂದು ಕಾನೂನು. ಆದರೆ ಈ ರೀತಿಯ ಅನಾಥವಾಗಿ ಬಸ್ ಸ್ಟ್ಯಾಂಡ್ಗಳಲ್ಲಿ ಎಲ್ಲಿ ಬೇಕಾದಲ್ಲಿ ಅನಾಥವಾಗಿ ಇರ್ತಾರೆ, ಇವ್ರ ಮೇಲೆ ರಾತ್ರಿ ಹೊತ್ತು ಲೈಂಗಿಕ ದೌರ್ಜನ್ಯಗಳಾಗ್ತವೆ. ಇದ್ರ ಬಗ್ಗೆ ಎಲ್ಲ ತಮಗ್ಯಾಕೆ ಇದೊಂದು ಚಿಕ್ಕದಾದ ಒಂದು ಚಿಕ್ಕದಲ್ಲ ದೊಡ್ಡದೇ ಒಂದು ಕಾಮನ್ ಸೆನ್ಸ್ ಇವೆಲ್ಲ. ಏನಪ್ಪಾ ಅಂತಂದ್ರೆ, ನಾವು ಸರಿ ಇದ್ದವರಿಗೆ ರಕ್ಷಣೆ ಇರಲ್ಲ ಹೆಣ್ಮಕ್ಳಿಗೆ ಅಲ್ವಾ?
ಹೌದು ಸರ್. ಹೌದು, ಈಗ ಮಕ್ಕಳನ್ನು
ಮಕ್ಕಳನ್ನು ಬಿಡಲ್ಲ.
ಅಂತ ಪರಿಸ್ಥಿತಿ.
ಆದರೆ ಈ ಥರದ ಅನಾಥವಾಗಿ ಈ ಚಿಕ್ಕ ವಯಸ್ಸಿನ ಹೆಣ್ಮಕ್ಳು ಬೀದಿನಲ್ಲಿ ಎಲ್ಲೋ ಆ ಬಸ್ ಸ್ಟ್ಯಾಂಡ್ಗಳಲ್ಲಿ ರಾತ್ರಿ ಹೊತ್ತು ಅನಾಥವಾಗಿ ಮಲಗಿರ್ತಾರೆ, ಇವರನ್ನು ಬಿಡ್ತಾರ ಕಾಮುಕರು? ಇದು ಮಹಿಳಾ ಆಯೋಗದ ನಾಗಲಕ್ಷ್ಮಿ ಚೌಧರಿ ಅವರು ಅರ್ಥಕೋಬೇಕು. ಯಾಕಂತಂದ್ರೆ ಸರಿ ಇದ್ದ ಹೆಣ್ಮಕ್ಳಿಗೆ ರಕ್ಷಣೆ ಇಲ್ಲ, ಈ ಥರ ಇದ್ದವರಿಗೆ ರಕ್ಷಣೆ ಕರ್ನಾಟಕ ರಾಜ್ಯದ ಒಂದು ಏನು ನಿಮ್ಮ ವ್ಯಾಪ್ತಿನಲ್ಲಿ ಇವರನ್ನೆಲ್ಲ ರಕ್ಷಣೆ ಮಾಡತಕ್ಕಂತಹ ಒಂದು ಕಠಿಣವಾದಂತಹ ಕಾನೂನನ್ನ ಸರ್ಕಾರದ ಮುಂದಿಟ್ಟು ಇವರನ್ನೆಲ್ಲ ರಕ್ಷಣೆ ಮಾಡ್ತಕ್ಕಂಥ ಕೆಲಸ ಆಗ್ಬೇಕು. ನೋಡಿ, ಎಷ್ಟು ದಿವಸ ಆಯ್ತು ಗೋಕಾಕು ಬೆಳಗಾವಿಯಿಂದ ತುಂಬಾ ದೂರದ ಊರಿಂದ ಎಲ್ಲೆಲ್ಲಿಂದ ಎಲ್ಲಿದ್ಲೋ ಏನ್ ಕತೆನೋ, ಅವ್ರಿಗೆ ಸ್ನಾನ ಇರಲ್ಲ, ಸ್ನಾನ ಇರಲ್ಲ, ಏನಿಲ್ಲ, ಕತೆ ಬಗೆಹರಿದು ಹೋಗ್ಬಿಟ್ಟಿದ್ದೆ.
ಊಟ ಇಲ್ಲ, ಬಟ್ಟೆ ಇಲ್ಲ. ರಾತ್ರಿ ಎಲ್ಲ ಒಬ್ಬಳೇ ಇರ್ಬೇಕು.
ಹಿಂಗೆಲ್ಲ ಇದ್ದಾಗ ಹಂಗೆ ಒಬ್ಬ ಮಹಿಳೆಯರನ್ನ ರಕ್ಷಣೆ ಮಾಡ್ತೀವಿ ಅಂತ ಹೇಳಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯವರು ಬೊಬ್ಬೆ ಹೊಡ್ಕೊಳ್ತೀರಿ. ನೀವು ನಾಗಲಕ್ಷ್ಮಿ ಚೌಧರಿ ಅವರು ರಾಜ್ಯಾದ್ಯಂತ ಪ್ರವಾಸ ಮಾಡ್ತೀರಿ. ಹಾಗಾದ್ರೆ ಇಂಥವರೆಲ್ಲ ನಿಮ್ಗೆ ಕಾಣೋದಿಲ್ವಾ?
ನಾವು ಪತ್ರಕರ್ತನಾಗಿ ಕೂಡ ಇದೊಂದು ಗೊಂದಲದ ಪ್ರಶ್ನೆ. ಕಳೆದ 10 ವರ್ಷದ ಹಿಂದೆ ಈ ಥರದವ್ರನ್ನ ನಾವು ಸಾಕಷ್ಟು ಹೆಣ್ಮಕ್ಳನ್ನೆಲ್ಲ ನಾವು ರಕ್ಷಣೆ ಮಾಡಿದ್ವಿ. ಇದಕ್ಕೆಲ್ಲ ಏನಪ್ಪ ಅಂದರೆ ಕಾನೂನಲ್ಲಿ ಯಾವ ಯಾವ ರೀತಿ ಇದೆ ಅಂತಂದರೆ, ಇವರನ್ನ ಪೊಲೀಸರು ಇವ್ರ ಹತ್ರ ಬರಬೇಕು, ಅವರು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯವರು ಬರಬೇಕು.
ಬಾರ.
ಕಳೆದ 10 ವರ್ಷದಿಂದನೂ ಕೂಡ ನಾವು ಈ ಥರದ ಅನಾಥರಿಗೆ ನಾವು ರಕ್ಷಣೆ ಮಾಡತಕ್ಕಂತಹ ಕೆಲಸಕ್ಕೆ ಮುಂದಾಗಿದ್ದೀವಿ.
ಹೋಗ್ಲಿ ಬಿಡು, ಇಲ್ಲೇ ಬಿಡು.
ಇವತ್ತು ಕೂಡ ಸಾಗರದಿಂದ ಬಹುತೇಕ ಇಲ್ಲೊಂದು 10 ಕಿಲೋಮೀಟರ್ ಆಗ್ಬೋದೇನೋ, 8ರಿಂದ 10 ಕಿಲೋಮೀಟರ್ ಆಗತ್ತೆ.
8ರಿಂದ 10 ಕಿಲೋಮೀಟ್ರ್.
ನಾವು 10 ಕಿಲೋಮೀಟರ್ ನಮ್ಮ ಸಮಯವನ್ನು ಸ್ಪೆಂಡ್ ಮಾಡಿ ಇಲ್ಲಿಗೆ ಬಂದು 10-20 ಕಿಲೋಮೀಟರ್ ನಾವು ಬಂದು ಹೋಗ್ತೀವಿ ಅಂತಂದರೆ, ನಮಗಿಲ್ಲಿ ಯಾವುದೇ ಸ್ಯಾಲ್ರಿ ಆಗಿರ್ಬೋದು ಅಥವಾ ನಮಗೇನು ಸರ್ಕಾರದಿಂದ ಏನು ನೇಮಕ ಮಾಡ್ಕೊಂಡಿರಲ್ಲ. ಆದರೆ ಇದಕ್ಕೂ ಒಂದು ಮಾನವೀಯತೆ, ಒಂದು ಹ್ಯುಮ್ಯಾನಿಟಿ ಅಂತಿರುತ್ತೆ. ಒಂದು ಮಾನವೀಯ ಕೆಲಸ ಮಾಡಬೇಕು, ದೇವ್ರ ಕೆಲಸ ಅಂತ ಅಂದ್ಕೊಂಡಿದ್ದೀವಿ. ಇವೆಲ್ಲ ನಮ್ಮ ಪಾಲಿಗೆ ನಿಜವಾಗ್ಲೂ ನಾವು ದೇವ್ರ ಕೆಲಸ ಅಂದ್ಕೊಂಡಿದ್ದೀವಿ. ಎಲ್ರಿಗೂ ಈ ಭಾವನೆಗಳು ಬಂತಂದ್ರೆ ಇವರೆಲ್ಲ ಇಲ್ಲಿ ಬಸ್ ಸ್ಟ್ಯಾಂಡಲ್ಲೆಲ್ಲ ಯಾಕಿರ್ಬೇಕು?
ಯಾರು ಹಾಕಿಲ್ಲ.
ಅದೇ ನಮಗೆ ಯಾರ್ದಿದ್ದೆ ಒಂದು ತುತ್ತು ಅನ್ನ ಕೊಡೋದು, ಹಣ್ಣು ಕೊಡೋದು, ಈಗ ಮಾಡ್ತಾ ಇದ್ವಿ.
ಹಾಗಾಗಿ ಈಗ ನಾವು ಹೇಳೋದೇನು ಅಂತಂದ್ರೆ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯವರು ಸಂಬಂಧಪಟ್ಟವರು, ನಾನಿವಾಗ ಫೋನ್ ಮಾಡ್ತೀನಿ, ಫೋನ್ ಮಾಡಿ ಅವರಿಗೆ ಸಂಪರ್ಕ ಮಾಡ್ತೀನಿ.
ಅವನ್ ಬಿಟ್ಟು ಬಾ, ನಡಿಯ
ಅವರು ಬಂದು ಇದನ್ನು ಅಟೆಂಡ್ ಮಾಡಿ ಇವರಿಗೆ ಎಲ್ಲಿ ಸೇರಿಸ್ಬೇಕು, ಸರ್ಕಾರದ ಪುನರ್ವಸತಿ ಕೇಂದ್ರಕ್ಕೆ ಸೇರಿಸ್ತಕ್ಕಂಥ ಕೆಲಸವನ್ನು ಅವ್ರು ಮಾಡಬೇಕು. ಅಲ್ಲಿ ಅವರು ಯಾರಾದ್ರು ಪೇರೆಂಟ್ಸ್ ಯಾರಾದ್ರು ಬಂದರೆ ಅವ್ರು ಬಂದು ಅಲ್ಲಿ ಅಟೆಂಡ್ ಮಾಡಿ ಕಾನೂನಾತ್ಮಕವಾಗಿ ಕರ್ಕೊಂಡು ಹೋಗಲಿ.
ಬಾ.
ಇದೆಲ್ಲ ಒಂದಿಷ್ಟು ಫಾರ್ಮಾಲಿಟೀಸ್ ಇದೆ. ಇದೇನು ಜೋಕಿಗೋಸ್ಕರ ಅಥವಾ ನಾವೇನು ಶೋ ಮಾಡೋಕ್ಕೋಸ್ಕರ ಏನು ನಾವೇನು ವಿಡಿಯೋ ಮಾಡಲ್ಲ, ಇದರ ಅವಶ್ಯಕತೆಯೂ ನಮಗಿರಲ್ಲ. ನಮಗೇನು ಯಾವನೇನು ಸಂಬಳ ಕೊಡಲ್ಲ, ಏನಿಲ್ಲ. ಇದ್ರ ಬಗ್ಗೆ ಜಿಲ್ಲಾಧಿಕಾರಿಗಳು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಿಂದ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು, ಆಶಾ ಕಾರ್ಯಕರ್ತರು, ಅಂಗನವಾಡಿ ಕಾರ್ಯಕರ್ತರು, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ಪೊಲೀಸ್ ಇಲಾಖೆ, ಇವೆಲ್ಲ ಕಾನೂನಾತ್ಮಕವಾಗಿ ಜಿಲ್ಲಾಧಿಕಾರಿಗಳು ಆ ಮಟ್ಟದಲ್ಲೂ ಕೂಡ ಈ ಕೆಲಸ ಮಾಡಬೇಕು. ಅವರಿಗೆ ಆ ಇಚ್ಛಾಶಕ್ತಿ ಇದೆಯೋ ಇಲ್ಲೋ ಗೊತ್ತಿಲ್ಲ. ಬಟ್ ನಾವು ಇವಾಗ ಅವರಿಗೆ ಪೊಲೀಸ್ನವ್ರಿಗೆ ಫೋನ್ ಮಾಡ್ತೀವಿ. ಪೊಲೀಸ್ನವ್ರು ಫೋನ್ ಮಾಡಿ ಕಳಿಸಿದ್ದಾರೆ ನಮಗೆ. ಬಟ್ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯವರಿಗೆ ಮತ್ತು ಬೇರೆ ಬೇರೆ ಇಲಾಖೆಯವರಿಗೆ ಫೋನ್ ಮಾಡ್ತೀನಿ. ಆ ಒಂದು ಅಂದರೆ ಪ್ರೊಸೀಜರ್ ಇರೋದು ಹೀಗೆ, ನಾವೇನೋ ಬಂದು ಯಾವುದೋ ಆಂಬ್ಯುಲೆನ್ಸಲ್ಲಿ ಕರ್ಕೊಂಡು ಹೋಗೋದು ಇವೆಲ್ಲ ಹ್ಯೂಮನ್ ರೈಟ್ಸ್ ವೈಲೇಷನ್ ಆಗುತ್ತೆ, ಮಾನವ ಹಕ್ಕುಗಳ ಉಲ್ಲಂಘನೆ, ಅದೆಲ್ಲ ಗೊತ್ತಿದೆ ನಮಗೆ. ಹಾಗಾಗಿ ಇದು ಈಕೆ ಕೊಟ್ಟು ಸುರಕ್ಷಿತವಾಗಿ ಒಂದು ಪುನರ್ವಸತಿ ಆಗಬೇಕಷ್ಟೇ.
ಅಷ್ಟೆ.
ಪಾಪ ಇವರೆಲ್ಲ ಕೇಳ್ಕೊಳ್ಳೋದು ನಮ್ಮ ಉದ್ದೇಶನೂ
ನಾವು
ಹೆಣ್ಣು ಮಗಳಲ್ಲ, ಅದಕ್ಕೆ.
ಅಷ್ಟೇ. ಹೌದೌದು, ಓಕೆ, ಧನ್ಯವಾದ.
ಪ್ರಾಯದ ಹುಡುಗಿ ಅಲ್ಲ.